ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಕಬ್ಬಿನ ಬೀಜ ಯಾವ ರೀತಿ ಬೆಳೀತಾರಪ್ಪ ಅನ್ನೋದು, ಕಬ್ಬಿನ ಬೀಜ ಯಾವ ರೀತಿ ನಾಟಿ ಮಾಡ್ತಾರ ಅನ್ನೋದು ನನ್ನ ಚಾನೆಲ್ದಲ್ಲಿ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನಾನು. ಎಲ್ಲರೂ ಅದನ್ನು ನೋಡಿ ಲಾಭ ಪಡೀರಿ. ದುರ್ದಂಡೇಶ್ವರ ನರ್ಸರಿ ಅಂತೇಳಿ ಯಾವ ರೀತಿ ಅವರು ನಾಟಿ ಮಾಡತ್ತಾರೆ, ಯಾವ ರೀತಿ ಇದು ಮಾಡತ್ತಾರ ಅನ್ನೋದು ತೋರಿಸ್ತೈತೆ ನೋಡಿರಿ. ನೋಡಿರಿ ಅಕ್ಕ ಅವ್ರ, ಇದು ಇದಲ್ರಿ ಗೊಬ್ಬರ, ಮಣ್ಣ ಗೊಬ್ಬರ ಏನ್ರಿ? ಹಾಂ, ಮಣ್ಣ ಗೊಬ್ಬರ, ಇದು ಮಣ್ಣ ಗೊಬ್ಬರ ಐತ್ರಿ. ಅದು ಈ ರೀತಿ ಅವ್ರು ಯಾವ ರೀತಿ ಅದಕ್ಕೆ ಬೀಜ ಮಾಡತ್ತಾರ ಅನ್ನೋದು ತೋರ್ಸಾಕತ್ತೆ. ಅಕ್ಕ ಅವ್ರು ಅದು ಕೊಡ್ರಿ ಒಂದು ಸ್ವಲ್ಪ, ಒಂದು ನಾಲ್ಕು ಕಬ್ಬಿನ ತುಂಡುಗಳನ್ನು ಈ ರೀತಿ ತಕ್ಕಂಥದ್ದು. ಹಾಂ, ಈ ರೀತಿ ಅವರ ನಾಟಿ ಮಾಡತ್ತಾರೆ ಇವರು. ಹ್ಞೂ, ಕಬ್ಬಿನ ಬೀಜದಿಂದ. ಹ್ಞೂ, ಒಂದೊಂದು ಬೀಜ ಹಾಕಿ ಒಂದೊಂದು ಇದು ಮಾಡತ್ತಾರೆ ಇವರು. ಇದ್ರ ಮೇಲೆ ಮಣ್ಣು ಹಾಕ್ತೀರೇನು ರೀ? ಹಾಂ, ಮೊದಲ ಇದು ಹಾಕ್ತೀರಿ, ಮಣ್ಣು ಹಾಕ್ತೀರಿ, ಆಮೇಲೆ ಬೀಜ, ಆಮೇಲೆ ಇದು ಮಣ್ಣು ಹಾಕ್ತೀರಿ ಇದ್ರ ಮೇಲೆ. ಸರಿ, ಮಣ್ಣು ತೋರಿಸ್ತೀನಿ ಅದಕ್ಕೆ. ಇದನ್ನು ನೋಡ್ರಿ, ಅವರ ಯಾವ ರೀತಿ ಬೀಜ ಅದರಲ್ಲಿ ಬೆಳೀತಾರ ಅನ್ನೋದು, ಯಾವ ರೀತಿ ಬೀಜನ ನಾಟಿ ಮಾಡ್ತಾರೆ ಅನ್ನೋದು ನೋಡಿ. ಫಸ್ಟಕ್ಕೆ ಟ್ರೇದಲ್ಲಿ ಮಣ್ಣು ಹಾಕ್ತಾರೆ, ಮಣ್ಣು ಹಾಕಿ ಮಣ್ಣು ಗೊಬ್ಬರ ಇರುತ್ತೆ ಅದರಲ್ಲಿ. ಆಮೇಲೆ ಬೀಜ ಹಾಕಿ ಅದ್ರ ಮೇಲೆ ಮಣ್ಣನ್ನು ಚಪ್ಪರಿಸ್ತಾರೆ. ಹ್ಞೂ, ಆಮೇಲೆ ಈ ರೀತಿ ಅದನ್ನು ಟ್ರೇ ರೆಡಿ ಆಗುತ್ತೆ. ಈ ರೀತಿ ಅದನ್ನು ಟ್ರೇ ರೆಡಿ ಆಗುತ್ತೆ. ಮುಂದೆ ಬನ್ನಿ, ತೋರಿಸ್ತೀನಿ ನಾನು. ಇದು ನೋಡಿ, ಬೀಜ ಪೂರ ರೆಡಿ ಆಗಿದ್ದನ್ನು ಇನ್ನು ನರ್ಸರಿಗೆ ಹೋಗೋದಕ್ಕೆ ಪೂರ ರೆಡಿ ಆಗಿದೆ ಈಗ. ಇಲ್ಲಿ ಎಲ್ಲ ಸಿಸ್ಟರ್ ಅಕ್ಕ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹ್ಞೂ, ಇದನ್ನು ನೋಡಿ, ಮಣ್ಣು ಮಣ್ಣು ಇದೆ ಇದರಲ್ಲಿ. ಹ್ಞೂ, ಬೀಜ ಹಾಕ್ತಿರ್ತಾರೆ. ಅಕ್ಕ ಅವ್ರ, ಮಣ್ಣ ಗೊಬ್ಬರ ಮಿಕ್ಸ್ ಐತೇನ್ರಿ?
ಅವ್ರು ಏನು ಹೇಳಿದ್ರು ಹೇಳ, ನಾವು ಹೇಳ್ತೀವಿ.
ಗೊಬ್ಬರ ಅಷ್ಟೇ ಐತೇನ್ರಿ?
ಹಾ, ಗೊಬ್ಬರ ಮನೆ.
ಗೊಬ್ಬರ ಮಣ್ಣ ಎರಡು ಮಿಕ್ಸ್ ಐತಿ ಅದರಲ್ಲಿ. ಗೊಬ್ಬರ ಮಣ್ಣ ಮಿಕ್ಸ್ ಇದೆ ಇದರಲ್ಲಿ ಎರಡು. ಹ್ಞೂ, ಬೀಜನ ಬೀಜ ಹಾಕಿ ಅವರು ನಾಟಿ ಮಾಡೋದು ಟ್ರೇದಲ್ಲಿ. ಈ ರೀತಿ ಬೀಜನ ಮಕ್ಕಿ ಕಂದಿದೆ ಇದು.
ಇದನ್ನು ನೋಡಿ, ಇದರಲ್ಲಿ ಪೂರ ರೆಡಿಯಾಗಿದೆ ಇವಾಗ. ಇಲ್ಲಿ ಒಬ್ಬರು ಅಕ್ಕ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ನೋಡಿ ಬೀಜ ಅವರು ಯಾವ ರೀತಿ ನಾಟಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಬೀಜಗಳನ್ನು ಹಾಕಿ ಬೆ ಬೆಳೆಸುವಂಥ ಕೆಲಸ ಮಾಡ್ತಿರ್ತಾರೆ. ಹ್ಞೂ ಎಲ್ಲ ರೈತರಿಗೆ ಒಂದು ಒಳ್ಳೆಯ ಅನುಭವ ಇದು. ಅವರು ಮಾಡುವಂಥ ಕೆಲಸ, ಅವರು ಮಾಡುವಂಥ ನಾಟಿ ನೋಡಿ
ನೀರು ಇಲ್ರಿ,
ಒಳ್ಳೆ ಬೀಜಗಳನ್ನು ಖರೀದಿ ಮಾಡೋದಕ್ಕೆ ಅನುಕೂಲ ಒಂದು ಇದು.
ನೀರ ಇಲ್ರಿ.
ಇಲ್ಲಿ ನೋಡಿ, ಇದು ಕೂಡ ನೋಡಿ, ಮೊದಲು ಮಣ್ಣನ್ನು ಟ್ರೇದಲ್ಲಿ ಹಾಕಿ ಆಮೇಲೆ ಬೀಜನ ಇಟ್ಟು ಅದರ ಮೇಲೆ ಮಣ್ಣು ಹಾಕಿ ಬೀಜ ನಾಟಿ ಮಾಡೋದಕ್ಕೆ ಬಿಡ್ತಿರ್ತಾರೆ. ಇದನ್ನು ನೋಡಿ, ಇದು ಕೂಡ ನೋಡಿ, ಗೊಬ್ಬರ ಚೀಲ ಕೂಡ ಇರುತ್ತೆ ಅದರಲ್ಲಿ, ಮಣ್ಣಲ್ಲಿ ಮಿಕ್ಸ್ ಮಾಡಿರ್ತಾರೆ ಇವರು ಮಾಡಿರ್ತಾರೆ. ಕಬ್ಬಿನ ಬೀಜ ಯಾವ ರೀತಿ ಅವರು ಬೆಳೀತಾರೆ, ಯಾವ ರೀತಿ ಬೀಜಗಳನ್ನು ನಾಟಿ ಮಾಡ್ತಾರೆ ಅನ್ನೋದು ಒಂದು ಸಣ್ಣ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಮಾತ್ರ ನಾನು ಇವಾಗ ತೋರಿಸಿದ್ದು ನಿಮಗೆ ಕಬ್ಬಿನ ಬೀಜ ಯಾವ ರೀತಿ ಉತ್ಪಾದನೆ ಮಾಡ್ತಾರೆ, ಯಾವ ರೀತಿ ರೆಡಿ ಆಗುತ್ತೆ, ಯಾವ ರೀತಿ ನರ್ಸರಿಯಲ್ಲಿ ಅದರಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಒಂದು ಚಿಕ್ಕ ವಿಡಿಯೋ ಮಾಡಿ ನಾನು ತೋರಿಸಿದ್ದೀನಿ. ಎಲ್ಲ ರೈತರು ಈ ನರ್ಸರಿ ಲಾಭ ಪಡೆದು, ಈ ದೂರದಂಡೇಶ್ವರ ನರ್ಸರಿ ಅಂತ ಘಟಪ್ರಭಾ ಮತ್ತು ಗೋಕಾಕ್ ರೋಡದಲ್ಲಿ ಇರತಕ್ಕಂಥ ನರ್ಸರಿ ಇದು. ಇದರ ಲಾಭ ಪಡೆದು ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಕರ್ನಾಟಕ.